ಮ್ಯಾಮ್, ಇರುವೆ ಇದೆ, ಬಂದ್ಬಿಡಿ.
ಗಂಡಸು ಮಕ್ಕಳು ಯಾರು ಬರೋಂಗಿಲ್ಲ.
Welcome to our hostel, ma'am.
ಇಷ್ಟೇ ಜನ ಮಕ್ಕಳಿರೋದಾ?
ಇಷ್ಟೇ ಜನ ಮ್ಯಾಮ್.
ಇಲ್ಲಿ ಬರ್ರಿ, ನಿಮ್ಮನ್ನ ಇಲ್ಲೇ ಹಿಂಗೆ ಮಾತಾಡ್ಸ್ಕೊಳ್ತು ಬಿಡ್ತೀನಿ ಮತ್ತೆ ನಾನು. ಬರ್ರಿ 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 ಬರ್ರಿ, ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಹಿಂಗೆ ನನ್ನ ಕಡೆ ತಿರ್ಕೊಳ್ಳಿ, ಈ ಕಡೆ ಮುಂದೆ ಹೋಗಿ, ಮುಂದೆ ಬರ್ರಿ. ನಿಮ್ಗೆ ಏನ್ ಸಮಸ್ಯೆಗಳಿದೆ ಪಟ್ ಪಟ್ನೆ ಹೇಳಿ. ನಮ್ಮ ಆರ್ತಿ ಅವರು ಬರ್ಕೊಳ್ಳಿ.
ಅಡಿಗೆಯವ್ರದ್ದು ಮೇನ್ ಸಮಸ್ಯೆ ಇದೆ ಮ್ಯಾಮ್ ನಮಗೆ. ಅಡಿಗೆ ಚೇಂಜ್ ಆಗಿದ್ದಾರೆ ಮ್ಯಾಮ್. ಚೇಂಜ್ ಆದ್ರೂ ಮತ್ತೆ ರಿಟರ್ನ್ ರಿಟರ್ನ್ ಅವ್ರನ್ನೇ ಕರ್ಕೊಂಡು ಬರ್ತಿದ್ದಾರೆ ma'am. Especially warden ma'am. Warden return return taluk officer phone ಹಚ್ಚಿದ್ರೆ ನಾನು ಕಳ್ಸಿಲ್ಲ ಮ್ಯಾಮ್ ಅಂತ ತಾಲೂಕ್ ಆಫೀಸರ್ ಅಂತಾರೆ ಸರ್. ಮೇಡಮ್ ನೋಡಿದ್ರೆ ಅವರಿಗೆ ಕಳಿಸು ಅಂತ ಮೇಡಮ್ ಅಂತಾರೆ ಮ್ಯಾಮ್. ಹಿಂಗೆ ಉಲ್ಟಾ ಪುಲ್ಟಾ ನಮ್ಗೆ ಹಚ್ಚಿದ್ದಾರೆ.
ವಾರ್ಡನ್ ಯಾಕೆ?
ಇಲ್ಲೇ ಇದ್ದಾರೆ ಮ್ಯಾಮ್ ವಾರ್ಡನ್.
ಇವ್ರು ವಾರ್ಡನ್ ಬೇಡವಾ ನಿಮ್ಗೆ?
ವಾರ್ಡನ್ ಬೇಡ. ಅಡಿಗೆ
15 ದಿನ ಆಯ್ತು ಮ್ಯಾಮ್.
15 ದಿವಸ ಆಯ್ತು ಮ್ಯಾಮ್, ನಾವು ಸರಿಗೆ ಊಟ ಮಾಡ್ತಿಲ್ಲ.
ಅಂದ್ರೆ ಏನು?
ಅಡುಗೆ ಮಾಡೋದು ಬರ್ತಿಲ್ಲ ಮ್ಯಾಮ್ ಕರೆಕ್ಟ್ ಆಗಿ.
ಕರೆಕ್ಟ್ ಆಗಿ ಅಡಿಗೆ ಮಾಡೋರು ಬರ್ತಿಲ್ಲ ಮ್ಯಾಮ್. ಇವಾಗ ಯಾವ್ದೋ ಚೆನ್ನಾಗಿ ಇವಾಗ ಯಾವ್ದೋ ಬೇರೆ ಊರವ್ರು ಕರ್ಸಿದಾರೆ ಮ್ಯಾಮ್. ಅವರು ಚೆನ್ನಾಗಿ ಮಾಡ್ತಾ ಇಲ್ಲ ಮ್ಯಾಮ್ ನಮ್ಗೆ ಅಡಿಗೆನ ಇವಾಗ.
ತರಕಾರಿ ಇರಲ್ಲ.
ನೋಡ್ರಿ ಮ್ಯಾಮ್, ಇಲ್ಲಿ ಎಲ್ಲ.
ನಾವು ಎರಡ್ ಮೂರ್ ಸಲ ಸ್ಟ್ರೈಕ್
ನೋಡ್ರಿ ಮ್ಯಾಮ್, ನೋಡ್ರಿ ಮ್ಯಾಮ್, ಸ್ವೀಟ್ ಅಲ್ಲಿ ಒಂದು ಡ್ರೈ ಫ್ರೂಟ್ಸ್ ಅದಿಗೆ ಇರಂಗಿಲ್ಲ ಮ್ಯಾಮ್. ಸ್ವೀಟ್ ಮಾಡಿದ್ರೆ ಒಂದು ಡ್ರೈ ಫ್ರೂಟ್ಸ್ ಇರಂಗಿಲ್ಲ ರೀ ಮ್ಯಾಮ್. ಮತ್ತೆ ಮ್ಯಾಮ್, ಕೊಳ್ತಿರೋ ಬಾಳೆಹಣ್ಣು ಕೊಡ್ತಾರೆ ಮ್ಯಾಮ್. ನಮ್ಗೆ ಎಕ್ಸ್ಪೈರಿ ಆಗಿದ್ ವಿಸ್ಪರ್ಸ್ ಮ್ಯಾಮ್. ಲೇಡೀಸ್ಗೆ ಅರ್ಧ ಯೂಸ್ ಮಾಡ್ತಿಲ್ಲ ಮ್ಯಾಮ್ ನಾವು.
ನೀನ್ ಮಾತಾಡ್ಬೇಡ.
ಅರ್ಧ ಅರ್ಧ ಯೂಸ್ ಮಾಡ್ಬಿಟ್ಟಿವಿ ಮ್ಯಾಮ್ ನಾವು. ಅರ್ಧ ಯೂಸ್ ಮಾಡ್ತೀವಿ ಮ್ಯಾಮ್. ಎಕ್ಸ್ಪೈರ್ ಆಗಿದ್ದು ವಿಸ್ಪರ್ಸ್ ಕೊಡ್ತಾರೆ ನೋಡಿ ಮ್ಯಾಮ್. ಲೇಡೀಸ್ ಕೊಡಕ್ಕಂತ ಎಲ್ಲ ಫೆಸಿಲಿಟೀಸ್ ಏನು ಕೊಡವಲ್ರು ಮ್ಯಾಮ್ ನಮ್ಗೆ.
ಟ್ಯಾಬ್ಲೆಟ್ ಇಲ್ಲ ಮ್ಯಾಮ್.
ಟ್ಯಾಬ್ಲೆಟ್ ಇಲ್ಲ ಮ್ಯಾಮ್.
ನೀವು ಬಂದಿಲ್ಲ ಅಂತ ಇವತ್ತು ಎಷ್ಟೆಲ್ಲ ಕ್ಲೀನ್ ಮಾಡ್ತಾರೆ ಮ್ಯಾಮ್.
ಎಲ್ಲ ಕ್ಲೀನ್ ಮಾಡ್ಸಿದಾರೆ ಮ್ಯಾಮ್. ಇವತ್ತು ತಂದಿದ್ದಾರೆ ಮ್ಯಾಮ್ ಹೊಸ mat, notice ma'am, notice board, ಹೊಸ ಮ್ಯಾಟ್ ಎಲ್ಲ ಕ್ಲೀನ್ ಮಾಡಿಸಿದ್ದು ಇವತ್ತು ಮಾಡ್ಸಿದಾರೆ ಮ್ಯಾಮ್. ಇಷ್ಟು ದಿನ ಆಗಿ ಏನು ಮಾಡ್ಸಿದ್ದೇ ಇರ್ಲಿಲ್ಲ ಮ್ಯಾಮ್.
ಅಡಿಗೆಯವ್ರನ್ನ ಕರ್ಸ್ತಾನೆ ಇಲ್ಲ ಮ್ಯಾಮ್.
ಏಜೆನ್ಸಿಯಿಂದ ಅಡಿಗೆಯವ್ರನ್ನ ಕರೆಸ್ತಾನೆ ಇಲ್ಲ ಮ್ಯಾಮ್.
ಆರ್ಡರ್ ಕಾಪಿ ಬಂದಿದೆ ಮ್ಯಾಮ್ ಅವ್ರದ್ದು.
CCTV ಅವೆಲ್ಲ ಏನು?
CCTV ಇದಾವ ಮ್ಯಾಮ್.
ಆರ್ಡರ್ ಕಾಪಿ ಬಂದಿದೆ ಮ್ಯಾಮ್. ಕಂಪ್ಯೂಟರ್ ಇಲ್ಲ ಮ್ಯಾಮ್, ವೈಫೈ ನೆಟ್ವರ್ಕ್ ಯಾವುದು ಫೆಸಿಲಿಟಿ ಇಲ್ಲ. ಲೆಟರ್ ಬರ್ದೀವಿ ಮ್ಯಾಮ್. ಆರ್ಡರ್ ಕಾಪಿ ಬಂದು ಆಗ್ತಾನೆ ಇಲ್ಲ ಮ್ಯಾಮ್.
ಆಗ್ತಾನೆ ಇಲ್ಲ ಮ್ಯಾಮ್. ನೋಡಿ ಮ್ಯಾಮ್, ಅಡಿಗೆಯವ್ರನ್ನ ತೆಗಿಸ್ಬೇಕಂತಾನು ಆರ್ಡರ್ ಕಾಪಿ ಬಂದಿದೆ ಮ್ಯಾಮ್.
ಅಲ್ಪಸಂಖ್ಯಾತರು DD ಯಾರು?
ನಾವು ಇವತ್ತು ಇಲ್ಲಿ ಬರ್ತೀವಿ ಅಂದ್ವಲ್ಲ, ಯಾರು ಬಂದಿದ್ದಾರೆ ಸರ್ಕಾರದವರು? ಡಿಪಾರ್ಟ್ಮೆಂಟ್ ಅವ್ರು ಯಾರು? ಡಿಪಾರ್ಟ್ಮೆಂಟ್ ಅವ್ರು ಯಾರು ಬಂದಿಲ್ಲ? ಡಿಪಾರ್ಟ್ಮೆಂಟ್ ಅವ್ರು ಯಾರು ಬಂದಿಲ್ವಾ? ಎಲ್ಲಿ ಬಂದಿದ್ದಾರೆ? ಹಾ?
ಮ್ಯಾಮ್, ನೋಡಿ ಮ್ಯಾಮ್, ಅಡಿಗೆವ್ರು ನಮ್ ಜೊತೆ ನಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದಾರೆ ಅಂತ ಹೇಳಿ ಯಾವ ತರ ರೂಲ್ಸ್ ಕೇಳ್ತಾ ಇದ್ದಾರೆ ಮ್ಯಾಮ್.
ನಮ್ಮಲ್ಲಿ ದಬ್ಬಾಳಿಕೆ ಮಾಡ್ತಾರೆ. ಲೆಟರ್ ಆಗಿದೆ ಮ್ಯಾಮ್.
ಇರಿ, ಒಬ್ರು ಮಾತಾಡಿ.
ನಾವು ಮೇಡಮ್ ಜೊತೆ ಮಾತಾಡಿದ್ರಿ ನಾವು.
ಯಾರು ಇವರು?
ಇವ್ರು ಸರ್ವೆಂಟ್ ಆಂಟಿ ಮ್ಯಾಮ್. ಇವರೇ ಮ್ಯಾಮ್ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ಅಂತಂತ ಹೇಳಿರೋದು ಮ್ಯಾಮ್.
ಆ ಕಂಪ್ಲೇಂಟ್
ಇಲ್ಲಿ ನೋಡಿ ಮ್ಯಾಮ್, ಫೋನ್ ನೋಡಿ ಹೇಗೆ ಕಸ್ಕೊಂತಿದ್ದಾರೆ ಮ್ಯಾಮ್. ನಾವು ವಿಡಿಯೋ ಮಾಡ್ತಿದ್ರೆ.
ಇವ್ರು ಯಾರು?
ಮತ್ತೆ ಡಿಸ್ಟ್ರಿಕ್ಟ್ ಆಫೀಸರ್ ಎಲ್ಲರೂ ವಿಸಿಟ್ ಮಾಡ್ತಾರೆ ಮ್ಯಾಮ್. ನಮ್ಗೆ ಏನು ಸಾಲ್ವ್
ಮ್ಯಾಮ್, ಇಷ್ಟೆಲ್ಲ ಲೆಟರ್ಸ್ ಮ್ಯಾಮ್ ನಾವು.
ಸರ್ವೆಂಟ್ ಏನ್ ಕೆಲಸ ಮಾಡ್ತಿದ್ರು?
ಮ್ಯಾಮ್, ನಮ್ಗೆ ತರಕಾರಿ ಎಲ್ಲ ತಂದು ಹಾಕೋದು ಮ್ಯಾಮ್, ಮತ್ತೆ ಹಾಸ್ಟೆಲ್ ಕ್ಲೀನ್ ಆಗಿ ಇಟ್ಕೊಳ್ಳೋದು ಮ್ಯಾಮ್.
ಸೊ ಅವ್ರು 10-12 ವರ್ಷದಿಂದ ಕೆಲಸ ಮಾಡ್ತಿದ್ರಂತಲ್ಲ ಇಲ್ಲಿ?
ಕೆಲಸ ಮಾಡ್ತಿದ್ರು ಮ್ಯಾಮ್. ಕೆಲಸ ಮಾಡ್ತಿದ್ರು ಮ್ಯಾಮ್. ಅವ್ರ ಕೆಲಸನ ನೀಟಾಗಿ ಮಾಡ್ತಿರ್ಲಿಲ್ಲ ಮ್ಯಾಮ್. ನೀಟಾಗಿ ಮಾಡ್ತಿರ್ಲಿಲ್ಲ ಮ್ಯಾಮ್ ಅವ್ರ ಕೆಲಸನ. ಇಲ್ಲಿ ನೋಡಿ ಮ್ಯಾಮ್, ಪೊಲೀಸ್ ಕಂಪ್ಲೇಂಟ್.
ಮೇಡಮ್ ಬರ್ತಾರಂತ, ಇಲ್ಲೇ ಇದ್ದಾರಂತೆ.
ನಾನು ಕಾಯ್ದು
ಇಲ್ಲ ಮೇಡಮ್.
ನನ್ಗೆ ಒಂದೇನಾ?
ನಾವು ಸ್ವಲ್ಪ ಸ್ಟ್ರೈಕ್ ಮಾಡಿದ್ದು.
ಮೇಡಮ್, ಹುಡುಗಿಯರು ಹಾಸ್ಟೆಲ್ ರೂಲ್ಸ್ ಫಾಲೋ ಮಾಡಲ್ಲ ಮೇಡಮ್. ಈ ಹಾಸ್ಟೆಲ್ ರೂಲ್ಸ್ ಏನಿದೆ ಮೇಡಮ್, 7:30, 8 o'clock dinner ಮಾಡ್ಕೊಂಡ್ಬಿಡ್ಬೇಕು ಮ್ಯಾಮ್. ಆದ್ರೆ ಹುಡುಗಿಯರು ಊಟ ಮಾಡಂಗಿಲ್ಲ.
ಕೊಡ್ತೀನಿ ಮೇಡಮ್.
ಯಾವಾಗ ಮಾಡ್ತಾರೆ? 9 ಗಂಟೆ, 10 ಗಂಟೆಗೆ ಮಾಡ್ತಾರೆ.
ಈಗ ಸರ್ ಹೇಳ್ದಾಗ ನಾವು ಮಾಡಿಲ್ಲ ಮ್ಯಾಮ್.
ಇವತ್ತಲ್ರಿ ಮೇಡಮ್, ಮತ್ ಮೊದ್ಲು ಕಲ್ಸಿದಾರಲ್ರಿ, ಅವ್ರದ್ದು ತಪ್ಪಾಗೈತ್ರಿ, ಅಡಿಗೆವ್ರ ತಪ್ಪಾಗೈತ್ರಿ, ಇಲ್ಲ ಅನ್ನಲ್ರಿ ಮೇಡಮ್. ತಪ್ಪಾಗ ಸಹಜ ರೀ. ಒಂದ್ಸಲ ಹುಳ ಬಂದೈತೆ ಅಂತ ಅವ್ರು ತೆಗಿಸ್ಬಿಡೋದು.
ಇರೋದೇ ಇಲ್ಲ.
ಸಪೋರ್ಟ್ ಮಾಡಕ್ ಬಂದಿಲ್ಲ ಮೇಡಮ್.
ಈ ತರನೇ ಮಾಡ್ತಿದ್ದಾರೆ.
ಮೇಡಮ್,
ಈ ಪ್ರಾಬ್ಲಮ್ ಮಾಡ್ತಿದ್ದಾರೆ, ಈ ತರನೇ ಮಾಡ್ತಿದ್ದಾರೆ.
ಕ್ಯಾಮ್ರಾ ಚೆಕ್ ಮಾಡ್ರಿ ಮೇಡಮ್. ನಾನು ಇಲ್ಲ.
ಮ್ಯಾಮ್, ನಾವು ಒಪ್ಕೊಂತೀವಿ ಮ್ಯಾಮ್, ಲೇಟ್ ಆಗಿ ಊಟ ಮಾಡಿ ನಾವು ಲೇಟ್ ಆಗುತ್ತೆ ಮ್ಯಾಮ್.
ಸಾಯಂಕಾಲ
ಒಂದ್ ನಿಮಿಷ.
ನಾನು
ಇರವ, ನಿನ್ನ ಹೆಸರು?
ಹಾಸ್ಟೆಲ್ ಅಲ್ಲಿ ಇರಲ್ಲ ಮ್ಯಾಮ್.
एक मिनट चुप बैठो आफरीन। अभी देखो, मेरे को 8 बजे खाने का नहीं है। ये मतलब नहीं है कि वो गलत है बोल के नहीं है। हमको होना है तो हम लेके आके रूम में 10 बजे तक खाते, वो हमारे मर्जी। ऐसा नहीं है कि तुम 8 बजे ये खाना है इसलिए।
Hostel rules follow करो।
हॉस्टल रूल्स वो अलग है। हॉस्टल रूल्स ये टाइम को अंदर आना है, आना है। खाने का हमारा मर्जी होता है, वो गलत नहीं है, वो गलत बात है, आप बोलने का करेक्ट नहीं है। देखो, सब बच्चियां क्या बोल रहे हैं, अब तक खाना ठीक नहीं बन रहा है। और
नहीं आ रहे ना मैम, उसको जैसे ठीक नहीं बनता, पहले अच्छा बनता
तो बस वही बोलना आपको, मैं चले जाती हूँ, आप ऐसा रहना है तो रहो। आपको हमेशा ये बात याद याद रखो, गवर्नमेंट पैसा करोड़ों का रुपया खर्चा करते हैं माँ, तो ये लोगों का फर्ज बनता है कि अच्छा खाना देना, सिक्योरिटी देना और जो भी हॉस्टल का गवर्नमेंट का पैसे दिए सो फैसिलिटीज देना ही चाहिए। उसमें कोई ये नहीं करने का। करे तो उनको हम कल डीसी ऑफिस में बुला के पहले नोटिस करके निकालते, वो ऑफिसर को भी निकालते, ठीक है? हाँ, बस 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 बस। हाँ, ಬಸ್ ಇದನ್ನೆಲ್ಲ ಇದನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ.
देखो मैम। With proof ma'am, request ma'am, बहुत
ನಿಮ್ಗೆ ಊಟ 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 ಮೇಲೆ.
ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗೋಣ, ನಮ್ಮಿಂದ ಆಗ್ತಿಲ್ಲ.
ಹಲೋ.
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
3-3 ಕಿಲೋಮೀಟರ್ ನಡೀತೀವಿ ಮ್ಯಾಮ್ ಇಲ್ಲಿಂದ.
ಹಲೋ, ಏನಪ್ಪಾ, ನಿಮಗ್ ಬಂದ್ ಕಾಯೋದಿದ್ಯೇನಪ್ಪ ನಾನು 7:30ಗೆ? ಏನಪ್ಪ, ಏನ್ ಕೆಲಸ ಮಾಡ್ತಿದ್ದೀರಪ್ಪ ನೀವು? ಸಾರಿ ಯಾಕಪ್ಪ? ನನಗ್ ನಿಮ್ ಸಾರಿ ಬೇಡ್ರಿ, ನನ್ ನಿಮ್ಗೆ ಅಕೌಂಟಬಿಲಿಟಿ ಬೇಕ್ರಿ. ಆ? ಏನ್ ಎಸ್ ಮೇಡಮ್? ಆ ಒಂದಿನ ಯಾವ್ದೋ ಒಂದ್ ವರ್ಷದಲ್ಲಿ ವುಮೆನ್ ಕಮಿಷನ್ ಬರ್ತಾರೆ, ನೀವು ಒಂದ್ ಟೈಮಿಗೆ ಬರೋದಿಲ್ಲ. ನನಗ್ ಕಾಯಿಸ್ತೀರೇನಪ್ಪ ಅರ್ಧ ಅರ್ಧ ತಾಸು? ನನಗ್ ಬೇರೆ ಕೆಲಸ ಇಲ್ವಾ? ಏನ್ ಸಾರಿ? ನಿಮ್ ಸಾರಿ ತಗೊಂಡ್ ನನಗೆ ಏನಾಗೋದಿದೆ ರೀ? ಹಾ? ಮಕ್ಕಳಿಗೆ ಇಷ್ಟೆಲ್ಲ ತ್ರಾಸ ಇದೆಯಲ್ಲ, ನೀವ್ ಯಾವಾಗ ಯಾವಾಗ ಬಂದಿರಿ? 15 ದಿವಸದಿಂದ ಮಕ್ಕಳು ಊಟ ಮಾಡ್ತಿಲ್ವಂತಲ್ಲ ಸರಿಯಾಗಿ, ಗೊತ್ತಾಗಿಲ್ಲ ನಿಮಗೆ?
ಒಂದ್ ಸಬ್ಮಿಷನ್ ಮೇಡಮ್, ಆಕ್ಚುಲಿ ಒಂದ್ ತಿಂಗಳಾಯ್ತು ಮೇಡಮ್ ಬಂದು ನಾನು 2 ಡೇಸ್ ಬ್ಯಾಕ್ ವಿಸಿಟ್.
ಸೊ ನೀವು ಒಂದ್ ತಿಂಗಳಾದ್ರೆ ನೀವು ಸಂಬಳ ತಗೊಂಡಿಲ್ಲೇನು?
Yes madam.
ಮತ್ತೆ ನಿಮ್ ಕೆಲಸ ನೀವು ಮಾಡ್ರಿ.
Yes madam.
ಇನ್ನು ಎಷ್ಟೊತ್ತಾಗುತ್ತೆ? ನಾ ಇನ್ನು ಎಷ್ಟೊತ್ತು ಕಾದ್ಕೊಂಡು ನಿಂತ್ಕೋಬೇಕು ನಿಮಗೆ, ಹೇಳ್ರಿ.
ಸಾರಿ ಮೇಡಮ್, 2 ಮಿನಿಟ್ಸ್ ಅಲ್ಲಿ ಬಂದೆ ಒಂದು ತೋಟದಲ್ಲಿ.
ಮ್ಯಾಮ್, ಇಲ್ಲಿಂದ 3 3 ಕಿಲೋಮೀಟರ್, 4 ಕಿಲೋಮೀಟರ್ ಆಗುತ್ತೆ ಮ್ಯಾಮ್ ಬಸ್ ಸ್ಟ್ಯಾಂಡ್ಗೆ. ಅಷ್ಟಷ್ಟು ದೂರ ನಡ್ತೀವಿ ಮ್ಯಾಮ್. ಬೆಳಗ್ಗೆ ನಮ್ಗೆ ಟಿಫನ್ ಕೂಡ ಸರಿಯಾಗಿ ಆಗಂಗಿಲ್ಲ ಮ್ಯಾಮ್. ಎಷ್ಟು ತ್ರಾಸ ಆಗುತ್ತೆ ಮ್ಯಾಮ್ ನಾವು ಹೋಗ್ಬೇಕಂದ್ರೆ ಅಲ್ಲಿ. ಎಷ್ಟಂದ್ರೆ ಉಪವಾಸ ಮ್ಯಾಮ್. ಅಕ್ಕಿ ಬೆಂದಿರಲ್ಲ ಮ್ಯಾಮ್. ಕೂತು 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 ಹಂಗೆ ಮ್ಯಾಮ್, ಅಕ್ಕಿ ಅಕ್ಕಿ ಹಂಗೆ ಹಸಿ ಹಸಿ ಇರುತ್ತೆ ಮ್ಯಾಮ್. ಹಂಗೆ ತಿಂದು ತಿಂದು ಹಂಗೆ ಓಡ್ತಿರ್ತೀವಿ ಮ್ಯಾಮ್. ನಾವು ಯಾರು ರೆಸ್ಪಾನ್ಸ್ ಮಾಡಂಗಿಲ್ಲ. ಇಷ್ಟು ದೂರ ಇದೆ ಮ್ಯಾಮ್, ಬರ್ತೀವಿ ಮ್ಯಾಮ್. ಎಷ್ಟು ಹಸುವಾಗ್ತಿದೆ ಅಂತಂದ್ರು ಮ್ಯಾಮ್, ಮ್ಯಾಮ್ ನಮ್ಗೆ ಹಸುವಾಗ್ತಿದೆ ಮ್ಯಾಮ್, ನಾವ್ ಏನ್ ಮಾಡೋಣ ಅಂದ್ರೆ ಮ್ಯಾಮ್ ಹಂಗೆ ಹೋಗ್ತಾರೆ ಮ್ಯಾಮ್. ನಾವ್ ಏನ್ ಮಾಡೋಣ ಹೇಳ್ರಿ ಮ್ಯಾಮ್? ಮ್ಯಾಮ್ ನಮ್ಗೆ ಹಸುವಾಗ್ತಿದೆ ಮ್ಯಾಮ್, ಏನಾದ್ರು ತಿನ್ಸಿ ಮ್ಯಾಮ್, ನಮ್ಗೆ ಇಷ್ಟು ಹಸುವಾಗ್ತಿದೆ ಅಂದ್ರು ಏನ್ ನೀವ್ ಏನಾದ್ರು ಮಾಡ್ತೀರ, ಆಫೀಸರ್ ಕೇಳ್ರಿ ಅಂದ್ರೆ ಹಾಗೆ ಹೋಗ್ತಾರೆ ಮ್ಯಾಮ್. ವಾರ್ಡನ್ ಇಲ್ಲೇ ಇದ್ದಾರೆ ನೋಡ್ರಿ ಮ್ಯಾಮ್, ಕೇಳ್ರಿ ಮ್ಯಾಮ್ ವಾರ್ಡನ್ಗೆ.
ಚೆನ್ನಾಗಿದೆ ಮೇಡಮ್, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಇವ್ರು ಅವ್ರು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ.
ಅವ್ರು ಚೆನ್ನಾಗ್ ಮಾಡ್ತಾ ಇಲ್ಲ ಮ್ಯಾಮ್ ಅಡಿಗೆ.
ಎಷ್ಟು ಜನ ಹೆಂಗ್ ಸುಳ್ಳು ಹೇಳ್ತೀವಿ ನಾವು?
ಹೊರಗಿನವ್ರ ಜೊತೆ ಕಾಂಟ್ಯಾಕ್ಟ್ ಅಂದ್ರೆ?
ಸಂಘಟನೆ ಜೊತೆ.
ಮ್ಯಾಮ್, ಅದು ಸ್ಟ್ರೈಕಿಗೆ ಹೋಗಿದ್ವಿ ಮ್ಯಾಮ್ ನಾವು.
ಅದು ನಾವ್ ಹೇಳ್ತೀವಿ
ಮ್ಯಾಮ್. ಆಕ್ಚುಲಿ ನಾವು ಅಲ್ಲಿ ಸ್ಟ್ರೈಕ್ ಹೋಗಿದ್ವಿ ಮ್ಯಾಮ್.
ಆಫ್ ಮಾಡಿ.